ತಿಮ್ಮಪ್ಪನ ಗಲ್ಲದಲ್ಲಿ ಪಚ್ಚಕರ್ಪೂರ ಇಡೋದು ಯಾಕೆ ಗೊತ್ತಾ? ಅದು ಸುಮಾರು 11ನೇ ಶತಮಾನ. ಭಗವತ್ ರಾಮಾನುಜಾಚಾರ್ಯರು ತಿಮ್ಮಪ್ಪನನ್ನು ನೋಡಿಕೊಳ್ಳಲು ತಮ್ಮ ಶಿಷ್ಯರಾದ ಅನಂತಾಳ್ವಾರರನ್ನು ನೇಮಿಸಿದರು. ಅನಂತಾಳ್ವಾರರು ವಿವಿಧ ಬಗೆಯ ಹೂವುಗಳನ್ನು ತಿಮ್ಮಪ್ಪನಿಗೆ ಸಮರ್ಪಿಸಲೆಂದು ಹೂತೋಟ ಮಾಡಲು ನಿಶ್ಚಯಿಸುತ್ತಾರೆ. ಈ ಕೆಲಸವು ತಾನು ಮತ್ತು ಶ್ರೀವಾರಿಗೆ ಮಾತ್ರ ಸಂಬಂಧಪಟ್ಟಿತೆಂದು, ಈ ಕೆಲಸಕ್ಕೆ ಬೇರೆ ಯಾರನ್ನೂ ಕರೆದುಕೊಳ್ಳಬಾರದೆಂದು ನಿಶ್ಚಯಿಸುತ್ತಾರೆ. ಪ್ರತಿದಿನ ಬೆಳಗ್ಗೆ ಪೂಜಾ ಕೈಂಕರ್ಯ ಮುಗಿದ ನಂತರ ಹೂತೋಟದಲ್ಲಿ ಕೆಲಸವನ್ನು ಮಾಡುತ್ತಿದ್ದರು. ಪೂರ್ಣ ಗರ್ಭಿಣಿಯಾಗಿದ್ದ ಅವರ ಹೆಂಡತಿಯೂ ಈ ಧರ್ಮ ಕಾರ್ಯದಲ್ಲಿ ಸೇರಿಕೊಳ್ಳುತ್ತಿದ್ದರು. ಅನಂತಾಳ್ವಾರರ ಭಕ್ತಿ ಮತ್ತು ಶ್ರದ್ಧೆಯನ್ನು ನೋಡಿ ಸಂತೃಪ್ತನಾದ ತಿಮ್ಮಪ್ಪ ಇವರಿಗೆ ಸಹಾಯ ಮಾಡಬೇಕೆಂದು 12 ವರ್ಷದ ಬಾಲಕನಾಗಿ ಇವರ ಬಳಿ ಕೆಲಸ ಕೇಳಿ ಬರುತ್ತಿದ್ದನು. ಆದರೆ ಅನಂತಾಳ್ವಾರರು ಕೆಲಸ ಕೊಡುವುದಿಲ್ಲ. ಪ್ರತಿನಿತ್ಯವೂ ಆ ಬಾಲಕ ಕೆಲಸ ಕೇಳಿ ಬರುತ್ತಿದ್ದ. ಆದರೆ ಅವರು ಅನುಮತಿ ನೀಡುತ್ತಿರಲಿಲ್ಲ. ಒಮ್ಮೆ ಆ ಬಾಲಕ ಅನಂತಾಳ್ವಾರರ ಪತ್ನಿಯ ಬಳಿ ಬಂದು ಕೆಲಸ ಕೇಳಿದಾಗ ಅವರು ಒಪ್ಪಿ ಅವರೊಡನೆ ಕೆಲಸ ಮಾಡುತ್ತಿರುತ್ತಾನೆ. ಈ ವಿಷಯ ಅನಂತಾಳ್ವಾರರಿಗೆ ತಿಳಿದು ಕೋಪದಲ್ಲಿ ಆರೆಯನ್ನು ಆ ಬಾಲಕನ ಮೇಲೆ ಎಸೆಯುತ್ತಾರೆ. ಅದು ಆ ಬಾಲಕನ ಗಲ್ಲಕ್ಕೆ ತಾಗಿ ರಕ್ತ ಸುರಿಯಲು ಆರಂಭಿಸುತ್ತದೆ. ಆ ಬಾಲಕ ಶ್ರೀವಾರಿಯ ದೇವಸ್ಥಾನದ ಕಡೆ ಓಡುತ್ತಾನೆ. ಅನಂತಾಳ್ವಾರರು ದೇವಸ್ಥಾನಕ್ಕೆ ಹೋಗಿ ನೋಡಿದಾಗ ತಿಮ್ಮಪ್ಪನ ಗಲ್ಲದಲ್ಲಿ ರಕ್ತ ಸುರಿಯುತ್ತಿರುತ್ತದೆ. ತಿಮ್ಮಪ್ಪನೇ ಆ ಬಾಲಕನೆಂದು ತಿಳಿಯಲು ಅಶಕ್ತನಾದನಲ್ಲ ಎಂದು ದುಃಖಿಸುತ್ತಾ ಅನಂತಾಳ್ವಾರರು ಪಚ್ಚಕರ್ಪೂರವನ್ನು ಗಲ್ಲಕ್ಕೆ ಮೆತ್ತುತ್ತಾರೆ. ಅಂದಿನಿಂದ ಅನಂತಾಳ್ವಾರರ ಭಕ್ತಿಯ ಪ್ರತೀಕವಾಗಿ ತಿಮ್ಮಪ್ಪನ ಗಲ್ಲಕ್ಕೆ ಪಚ್ಚಕರ್ಪೂರ ಇಡುತ್ತಾರೆ.